ಅಪಮಾನ, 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 ಅಪಮಾನ! ನೂರಾರು ಹೆಣ್ಣುಗಳನ್ನು ನನ್ನ ಕೈ ಚಳಕದ ಮೇಲೆ ಆಡಿಸಿ ಅವರದೆಲ್ಲ ಯೌವನ ಹೀರಿದ ನನಗೆ ಆ ಸೊಕ್ಕಿನ ಹೆಣ್ಣಾದ ನಿರ್ಮಲೆಯಿಂದ ಅಪಮಾನ. ಕೆಲವೋ ಬಿಕಾರಿಯಾದ ಶಶಿಧರ, ನಾನು ಕಣ್ಣಿಟ್ಟ ಹೆಣ್ಣಾದ ನಿನ್ನ ತಂಗಿಯನ್ನು ಬ್ಯಾಂಕ್ ಉದ್ಯೋಗಿ ನರೇಂದ್ರನಿಗೆ ಕೊಟ್ಟು ಕೈ ತೊಳೆದುಕೊಂಡೆನೆಂದು ಹೆಮ್ಮೆ ಪಡಬೇಡ ಶಶಿಧರ. ನೀನು ಮತ್ತು ನಿನ್ನ ತಂಗಿ ನನಗೆ ಮಾಡಿದ ಅಪಮಾನದ ಪ್ರತಿಫಲದ ರೂಪಕವಾಗಿ ನಿಮ್ಮಿಬ್ಬರ ಬಾಳಿನಲ್ಲಿ ಭಯಂಕರವಾದ ಬಿರುಗಾಳಿಯ ತೆರೆಗಳನ್ನು ನಾನು ಅಪ್ಪಳಿಸದಿದ್ದರೆ ನಾನು ವಜ್ರಕಾಂತನೇ ಅಲ್ಲ.
ಓಹೋ, ಬರುತ್ತಿದ್ದಾನೆ ಆ ನಿರ್ಮಲೆಯ ಕೈ ಹಿಡಿದ ನರೇಂದ್ರ. ಇವನ ಸ್ನೇಹ ಬೆಳೆಸಿ ನನಗಾದ ಸೇಡಿನ ನಾಟಕದ ಪ್ರಥಮಾಂಕವನ್ನು ನಾನು ಪ್ರಾರಂಭಿಸಲೇಬೇಕು. ನಮಸ್ತೆ ನರೇಂದ್ರ ಅವ್ರಿಗೆ.
ನಮಸ್ತೆ, ತಮ್ಮ ಪರಿಚಯ?
ನಾನು ಈ ಊರಿನ ಆಗರ್ಭ ಶ್ರೀಮಂತ ವಜ್ರಕಾಂತ್ ಅಂತ. ನಮ್ಮ ಬಿಸ್ನೆಸ್ನ ಎಲ್ಲ ವ್ಯವಹಾರವು ತಮ್ಮ ಬ್ಯಾಂಕಿನಲ್ಲೇ.
ಓ, ತುಂಬಾ ಸಂತೋಷ.
ಬೈದ ಬೈ, ತಮ್ಮ ವೆಡ್ಡಿಂಗ್ ಕಾರ್ಡ್ ಬಂದು ನನಗೆ ತಲುಪಿತು. ಆದರೆ ಊರಲ್ಲಿ ನಾನಿಲ್ಲದ ಕಾರಣ ನಿಮ್ಮ ಮದುವೆಗೆ ಬರಲು ನನಗೆ ಆಗಲಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿ.
ನಾನು ನಮ್ಮ ಬ್ಯಾಂಕಿನ ಎಲ್ಲ ಕಸ್ಟಮರಿಗೂ ನನ್ನ ಮದುವೆ ಕಾರ್ಡ್ ಕಳಿಸಿದ್ದೆ. ಬಹುತೇಕ ಎಲ್ಲ ಕಸ್ಟಮರ್ ಬಂದು ಶುಭ ಹಾರೈಸಿದರು.
ಅಂದ ಹಾಗೆ ನರೇಂದ್ರ ಅವರೇ, ತಮ್ಮ ಧರ್ಮ ಪತ್ನಿಯ ಊರು ಇದೇ ತಾನೆ?
ಹೌದು ವಜ್ರಕಾಂತ್, ಇಲ್ಲಿಯ ಬಸವೇಶ್ವರ ಹೈಸ್ಕೂಲಿನಲ್ಲಿ ಗುಮಸ್ತನಾಗಿರುವ ಶಶಿಧರ್ನ ಏಕೈಕ ಸಹೋದರಿ ನಿರ್ಮಲಾ.
ಏನು ಹೇಳ್ತೀರಿ ನರೇಂದ್ರ? ಆ ಶಶಿಧರ ತಂಗಿ ನಿರ್ಮಲೆ ನಿಮ್ಮಂತ ಜೆಂಟ್ಲ್ಮ್ಯಾನ್ ಧರ್ಮಪತ್ನಿ ಆಗಿರುವಳೆ. ವಿಚಿತ್ರ, ಇದು ಬಹಳ ವಿಚಿತ್ರ.
ವಜ್ರಕಾಂತ್, ಶಶಿಧರ ತಂಗಿ ನಿರ್ಮಲೆ ನನ್ನ ಧರ್ಮಪತ್ನಿ ಎಂದಾಕ್ಷಣ ಈಗ ಏಕೆ ನಗುತ್ತಿರುವೆ ನೀವು?
ಅಲ್ಲಯ್ಯ ನರೇಂದ್ರ, ಏರಳ ವರದಕ್ಷಿಣೆ ಆಸೆಗೆ ಬಲಿ ಬಿದ್ದು ಓರ್ವ ನಡತೆಗೆಟ್ಟ ಹೆಣ್ಣಿಗೆ ತಾಳಿ ಕಟ್ಟಿದ್ದನ್ನು ಕೇಳಿ ನಗದೆ ಮತ್ತೇನು ಮಾಡಲಿ? ನಿಜಕ್ಕೂ ನಿನಗೆ ತ್ಯಾಗಮಯ ಬೇಕು ಬಿಡು.
ಇನ್ನೊಂದು ಸಲ ನನ್ನ ಧರ್ಮ ಪತ್ನಿ ನಡತೆಗೆಟ್ಟವಳಂದರೆ ನಿನ್ನ ನಾಲಿಗೆವನ್ನು ಸೀಳಿ ಬಿಟ್ಟನು.
ನರೇಂದ್ರ, ಸಿಟ್ಟಾಗಬೇಡ. ವಾಸ್ತವಿಕವಾಗಿ ನಿನ್ನ ಸಂಸಾರದಲ್ಲಿ ಉಳಿಯಿಂಡಲು ನನಗೆ ಮನಸ್ಸಿಲ್ಲ. ಆದರೂ ಆ ನಿರ್ಮಲೆಯ ಚರಿತ್ರೆ ನಿನಗಿನ್ನೂ ಗೊತ್ತಿಲ್ಲ, ಹೇಳುತ್ತೇನೆ ಕೇಳು. ಯೌವನದ ಬಾಧೆ ತಾಳಲಾಗದೆ ಕಂಡ ಕಂಡ ಯುವಕರೊಂದಿಗೆ ಕಾಮನಾಟವಾಡಿದ ಪತಿತೆ. ಅವಳನ್ನು ಯಾರೂ ಕೈಹಿಡಿಯಲು ಮುಂದೆ ಬರದೆ ಅವಳನ್ನು ನಿನ್ನ ಕೊರಳಿಗೆ ಕಟ್ಟಿ ತನ್ನ ಕೈ ತೊಳೆದುಕೊಂಡನು ಆ ಶಶಿಧರನು. ಅಲ್ಲಯ್ಯ ಮಿತ್ರ, ಒಂದು ಹೆಣ್ಣನ್ನು ಮದುವೆ ಆಗಬೇಕಾದರೆ, ಒಂದು ಮನೆಯ ಸಂಬಂಧ ಬೆಳೆಸಬೇಕಾದರೆ ಅವರ ಘನತೆ ಗೌರವದ ಬಗ್ಗೆ ತಿಳಿದುಕೊಂಡು ಮದುವೆ ಆಗಬಾರದೆ?
ಸಾಕು, ನಿಲ್ಲಿಸು ವಜ್ರಕಾಂತ್ ಈ ನಿನ್ನ ನುಡಿಗಳನ್ನು.
ನೀನಾಡಿದ ನುಡಿಗಳನ್ನು ಕೇಳಿ ನನ್ನ ತಲೆ ಸಿಡಿಯುತ್ತಿದೆ. ಬಡವರು ಎಂದು ಕನಿಕರ ತೋರಿ ವರದಕ್ಷಿಣೆ ತೆಗೆದುಕೊಳ್ಳದೆ ನಾನು ನಿರ್ಮಲೆ ತಾಳಿ ಕಟ್ಟಿ, ಆ ನಿರ್ಮಲೆಯೇ ಕಳಂಕಿ, ಮಿತ್ರ ದ್ರೋಹಿಯಾದ ಆನಂದ ಸುಶೀಲ ಕನ್ಯೆ ಎಂದು ಹೇಳಿ ನನ್ನ ಮನವೊಲಿಸಿ ನಡೆತಗೆಟ್ಟವಳನ್ನ ನನ್ನ ಕೊರಳಿಗೆ ಕಟ್ಟಿದೆಯಲ್ಲವೋ ಚಾಂಡಾಲ!
ಅಂದರೆ ನರೇಂದ್ರ, ನಿನ್ನ ಮದುವೆಯ ಕುದುರಿಸಿದ ವ್ಯಕ್ತಿ ಆ ಸಮಾಜ ಸೇವಕ ಆನಂದನೇನು?
ಹೌದು ವಜ್ರಕಾಂತ್, ಅವನೇ ಆ ದಾರಿಯನ್ನು ನನ್ನ ಕೊರಳಿಗೆ ಕಟ್ಟಿದ್ದು.
ನರೇಂದ್ರ, ಆನಂದ ಶಶಿಧರ್ನ ಸ್ನೇಹಿತ. ಆನಂದನಿಗೂ ನಿರ್ಮಲೆಗೂ ಅನೇಕ ಸಂಬಂಧವಿತ್ತು. ತಾನು ಮಾಡಿದ ಪಾಪದ ಕಾರ್ಯದ ರಹಸ್ಯ ಎಲ್ಲಿ ಹೊರಬೀಳುತ್ತದೋ ಎಂದು ತಿಳಿದು ಆದಷ್ಟು ಬೇಗ ನಿನ್ನ ಕೊರಳಿಗೆ ಕಟ್ಟಿದನು ಆ ದ್ರೋಹಿಯಾದ ಆನಂದನು.
ವಜ್ರಕಾಂತ್, ಇನ್ನು ನಾನು ತಡ ಮಾಡಲಾರೆ. ನಡೆತಗೆಟ್ಟ ಆ ನಿರ್ಮಲೆಯನ್ನು ನನ್ನ ಮನೆಯಲ್ಲಿ ಒಂದು ಕ್ಷಣವೂ ಮನೆಯಲ್ಲಿಟ್ಟುಕೊಳ್ಳದೆ ಈಗಿಂದೀಗಲೇ ಒದ್ದು ಹೊರಹಾಕುತ್ತೇನೆ.
ಹಾ ನರೇಂದ್ರ, ನರೇಂದ್ರ, ಒಮ್ಮೆಲೆ ನಿನ್ನ ಹೆಂಡತಿಯನ್ನು ಮನೆಯಿಂದ ಹೊರ ಹಾಕಿದರೆ ಜನರ ಅಪವಾದಕ್ಕೆ ನೀನು ಗುರಿಯಾಗಬೇಕಾಗುತ್ತದೆ.
ಯಾವ ಉಪಾಯ ವಜ್ರಕಾಂತ್?
ಉಪಾಯ ಅತಿ ಸುಲಭ. ಅದು ಯಾವ ಉಪಾಯವೆಂದರೆ ನರೇಂದ್ರ, ಮೊದಲು ಆ ನಿನ್ನ ನಿರ್ಮಲೆಗೆ ವರದಕ್ಷಿಣೆ ಹಣಕ್ಕಾಗಿ ಛೇಡಿಸಿ ಚಿತ್ರಹಿಂಸೆ ನೀಡು. ನೀನು ಕೊಡುವ ಚಿತ್ರಹಿಂಸೆ ತಾಳಲಾಗದೆ ಅವಳಿಂದವಳೇ ಮನೆ ಬಿಟ್ಟು ಹೋಗುತ್ತಾಳೆ.
ಹೋ, ನಿನ್ನ ಸಲಹೆ ಯೋಗ್ಯವಾಗಿದೆ ಮಿತ್ರ. ನೀನು ಹೇಳಿದಾಗೆ ಮಾಡುತ್ತೇನೆ.
ಶಭಾಷ್ ನರೇಂದ್ರ, ಶಭಾಷ್. ಮಿತ್ರನೆಂದರೆ ಹೀಗಿರಬೇಕು. ನಿನ್ನ ಪತ್ನಿಯ ವಿಷಯ ಕೇಳಿ ನಿನ್ನ ಮನಸ್ಸು ಅಲ್ಲೋಲ ಕಲ್ಲೋಲವಾಗಿದೆ. ಅದಕ್ಕೆ ಮನಃಶಾಂತಿ ಪಡಿಸಲು ಒಂದು ಔಷಧ ಕೊಡಿಸುತ್ತೇನೆ. ನಡೆ ಮಿತ್ರ, ಹೋಗೋಣ.
ಬರ್ರಿ ಮಿತ್ರ, ಹೋಗೋಣ.